ವೀಕ್ಷಕರೇ ನಮಸ್ಕಾರ. ಇತ್ತೀಚೆಗೆ ಮೊರತ್ತನೆ ಜಂಕ್ಷನ್ ನಲ್ಲಿ ಒಂದು ಭೀಕರ ಅಪಘಾತ ನಡೆಯುತ್ತೆ. ಬೈಕ್ಗೆ ಟಿಪ್ಪರ್ ಗುದ್ದಿ ಇದೀಗ ಬೈಕ್ ಸವಾರರು ಇಬ್ಬರು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ. ಇದು ಅವರ ಮನೆಯಾಗಿರುತ್ತೆ. ಈ ಮನೆಯಲ್ಲಿ ಅವರ ತಾಯಿ ಮತ್ತೆ ತಮ್ಮ ವಾಸಿಸ್ತಾ ಇರ್ತಾರೆ. ಅವರು ಆಧಾರ ಸ್ತಂಭವನ್ನ ಕಳೆದುಕೊಂಡು ಇದೀಗ ಕಂಗಾಲಾಗಿ ಕೂತಿದ್ದಾರೆ. ಅವರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ, ಮನೆಯ ಪರಿಸ್ಥಿತಿಯನ್ನ ಒಮ್ಮೆ ನೋಡೋದಾದ್ರೆ ಧ್ವನಿ ಮೀಡಿಯಾದಲ್ಲಿ ಸಂಪೂರ್ಣ ಚಿತ್ರಣವನ್ನ ನಿಮಗೆ ನಾವು ತೋರಿಸ್ತಾ ಇದ್ದೇವೆ. ಓ ಭಗವಂತ, ನೀನೆಷ್ಟು ಕ್ರೂರಿ! ಇನ್ನು ಬದುಕು ಕಟ್ಟಿಕೊಳ್ಳೋ ಹೊತ್ತಲ್ಲೇ ಸುಂದರ ಜೀವನವನ್ನೇ ಕಿತ್ತುಕೊಳ್ತೀಯ. ಕುಟುಂಬವನ್ನ ಕಾಯುತ್ತಿರುವ ಕೈಗಳನ್ನೇ ಕತ್ತರಿಸಿ ಆಟ ನೋಡ್ತೀಯ. ಇದು ನಿನಗೆ ಸರಿ ಎನಿಸುತ್ತಾ? ಈ ತಾಯಿಯ ಕರುಳ ಕೂಗು ನಿನಗೆ ಕೇಳಿಸದೆ ಹೋಯ್ತಾ? ಯಾಕೆ ಈ ಕುಟುಂಬಕ್ಕೆ ನೀನು ಇಷ್ಟು ಕ್ರೂರಿಯಾದೆ? ಹೌದು, ಹೀಗೆ ಕಣ್ಣೀರಿಡುತ್ತಿರೋ ತಾಯಿ ಸುಮತಿ ತನ್ನ ಕುಟುಂಬದ ಆಧಾರ ಸ್ತಂಭಗಳನ್ನ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ನರಳುವಂತೆ ಮಾಡಿದ ಭಗವಂತನಿಗೆ ಪ್ರಶ್ನಿಸುತ್ತಿರೋ ಮುಂದೇನು ಎಂದು ಚಿಂತೆಯಲ್ಲಿರುವ ಹೆಂಗರುಳು. ಇವರ ಮರುಕಕ್ಕೆ ಕಾರಣವಾಗಿದ್ದು ಆ ಒಂದು ಆಕ್ಸಿಡೆಂಟ್. ಹೌದು, ಇತ್ತೀಚೆಗೆ ಮೊರತ್ತನೆ ಬಟ್ಟೆಪದವು ಎಂಬಲ್ಲಿ ಒಂದು ಭೀಕರ ಬೈಕ್ ಆಕ್ಸಿಡೆಂಟ್ ನಡೆಯುತ್ತೆ. ಯಮರೂಪಿಯಾಗಿ ಬಂದ ಟಿಪ್ಪರೊಂದು ರಾಕೇಶ್ ಹಾಗೂ ರಾಯ್ ಇದ್ದ ಬೈಕ್ಗೆ ಬಡಿದು ಹೋಗುತ್ತೆ. ಕ್ಷಣಾರ್ಧದಲ್ಲೇ ಆದ ದುರಂತಕ್ಕೆ ಇಂದು ತಂದೆ ಮಗ ಆಸ್ಪತ್ರೆ ಬೆಡ್ನಲ್ಲಿ ಸಾವು ಬದುಕಿನ ಮಧ್ಯೆ ನರಳಾಡ್ತಿದ್ದಾರೆ. ಆದ ಆಕ್ಸಿಡೆಂಟ್ನಲ್ಲಿ ತಂದೆ ಮಗ ಇಬ್ಬರು ಭೀಕರ ಗಾಯಗೊಳ್ತಾರೆ. ಅವರನ್ನ ಮಂಗಳೂರಿನ ಯುನಿಟಿ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗತ್ತೆ. ಆದರೆ ಆಸ್ಪತ್ರೆಯಲ್ಲಿನ ಚಿಕಿತ್ಸೆ ವೆಚ್ಚ ಕಂಡು ಕುಟುಂಬ ಕಂಗಾಲಾಗಿದೆ.
എൻ്റെ മാമനും മോനാണ് ഇപ്പോൾ ഹോസ്പിറ്റലിൽ എമർജൻസിയിൽ കിടക്കുന്നത്. പിന്നെ അവർക്ക് മാമന് ഇല്ലെങ്കിൽ സുഖമില്ല. മാമന് ഓപ്പറേഷനൊക്കെ കഴിഞ്ഞതാണ് ഇതിനെക്കാളും മുമ്പും. പിന്നെ സാഹചര്യം ഇല്ല, വീട്ടിൽ തന്നെ ഉണ്ടായിരുന്നു, ജോലിക്കും പോവാതെ വയ്യാന്ന് പറഞ്ഞിട്ട്. പിന്നെ ഇപ്പോൾ പറ്റുന്നില്ല, എങ്ങനെയെങ്കിലും രണ്ട് പണി കിട്ടിയാൽ അത്രയും ആയല്ല എന്ന് പറഞ്ഞിട്ട് പോയതാണ്. പോയിട്ട് 4 ജോലിക്ക് പോയി. ഈ ആഴ്ചയിൽ കഴിഞ്ഞ ആഴ്ചയിൽ 4 ജോലിക്കും പോയിട്ട് അതിൻ്റെ ശമ്പളവും വാങ്ങിച്ചുകൊണ്ട് വരുമ്പോഴാണ് ഈ അപകടം. ഇപ്പോൾ ഭയങ്കര വലിയ ICUയിലാണ് കിടക്കുന്നത്, ക്രിട്ടിക്കൽ കെയറിലാണ് ഇരിക്കുന്നത്. അപ്പോൾ നമുക്ക് എത്ര പൈസ ആവുന്നേ പറയില്ല, എത്ര ലക്ഷങ്ങളാവുന്നേ അറിയില്ല. അത്രയും ബുദ്ധിമുട്ടിലാണ് നമ്മ ഉള്ളത്. നമുക്ക് അന്നന്നും ജോലി ചെയ്തിട്ട് വേണം ദിവസം കഴിയാൻ. എല്ലാവരും അതേ സാഹചര്യത്തിലാണ് ഉള്ളത്. എല്ലാവരും, ഞാനും ഒരു വീട്ടിൽ ജോലിക്ക് പോവുകയാണ്. അപ്പം നമുക്ക് ആരെങ്കിലും ഒരു അറിഞ്ഞ് സഹായിച്ചെങ്കിൽ അത്രയും നല്ലതായിരുന്നു. നമുക്ക് മോൻ്റെ ജീവനും എൻ്റെ മാമൻ്റെ ജീവനും തിരിച്ച് കിട്ടിയാൽ മതി. ആവുന്നത്ര എല്ലാവരും കൂടി ഒന്ന് ഹെൽപ്പാക്കിയെങ്കിൽ അത്രയും നല്ലതായിരുന്നു.
ಇದೊಂದು ಮಾಮೂಲಿ ಆಕ್ಸಿಡೆಂಟ್, ದಿನ ಸಾಯೋರಿಗೆ ಅಳೋರ್ಯಾರು ಅನ್ನುವಂತಹ ಮನಸ್ಥಿತಿಯನ್ನ ಒಮ್ಮೆ ಬಿಟ್ಟು ಮಾನವೀಯವಾಗಿ ಆ ಕುಟುಂಬವನ್ನು ಒಮ್ಮೆ ನೋಡಿ ವೀಕ್ಷಕರೇ, ಕರುಳು ಹಿಂಡಿ ಬರುತ್ತೆ. ಮಿಯಪದವು ಬಳಿಯ ಬಡ ಕುಟುಂಬವದು. ಇನ್ನೇನು ತಂದೆ ದುಡಿದು ಸಾಕ್ತಾರೆ, ಮಗನೂ ಕೆಲಸಕ್ಕೆ ಹೋಗ್ತಾ ಇದ್ದಾನೆ ಎಂದು ನಿರಾಳವಾಗಿದ್ದ ಕುಟುಂಬಕ್ಕೆ ಶಾಪವಾಯಿತು ಈ ಆಕ್ಸಿಡೆಂಟ್. ರಾಕೇಶ್ ಮತ್ತು ರಾಯ್ ತಂದೆ ಮಗ ಇಬ್ಬರು ಬೈಕ್ನಲ್ಲಿ ಬರುವಂತಹ ಹೊತ್ತಿನಲ್ಲೇ ಅಚಾನಕ್ ಅಪಘಾತ ಸಂಭವಿಸಿ ಮನೆಯ ಆಧಾರ ಸ್ತಂಭಗಳು ಎರಡೂ ಕೂಡ ಆಸ್ಪತ್ರೆ ಬೆಡ್ನಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ರಾಕೇಶ್ ಅವರ ಗಂಟಲಿಗೆ ಹಾಗೂ ರಾಯ್ ಅವರ ತಲೆಭಾಗಕ್ಕೆ ಬಲವಾಗಿ ಏಟಾಗಿ ಶಸ್ತ್ರಚಿಕಿತ್ಸೆಗೆ ಸುಮಾರು 8ರಿಂದ 12 ಲಕ್ಷ ರೂಪಾಯಿಯಷ್ಟು ಖರ್ಚಾಗುತ್ತದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಆದರೆ ಆ ದಿನಕೂಲಿಯಿಂದ ಬದುಕುತ್ತಿರುವ ಕುಟುಂಬಕ್ಕೆ ಅಷ್ಟೊಂದು ಮೊತ್ತ ಭರಿಸೋ ಶಕ್ತಿ ಇಲ್ಲವಾಗಿದೆ. ಆದ್ದರಿಂದ ವೀಕ್ಷಕರೇ, ನಿಮ್ಮಲ್ಲಿ ಕಳಕಳಿಯ ವಿನಂತಿ, ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಮೊತ್ತದ ಸಹಾಯ ಮಾಡಿ ಈ ಬಡ ಕುಟುಂಬಕ್ಕೆ ಆಸರೆಯಾಗಿ ಅನ್ನೋದು ನಮ್ಮ ಕೋರಿಕೆ.
ರೋಯಿ ಸುಮತಿ ಪನ್ಪುನಕುಲು ಮೊರತ್ತ ನಡೀತೀರು. ಸುಮಾರು ವರ್ಷ ಈತಿಯಲ್ಲಿ ಒಂಜಿ ರೂಮುಡು, ಬಾಡಿಗೆದ ರೂಮುಡು ಕಷ್ಟೊಡು ದಿನದೆತ್ತೊಂದು ಇತ್ತನ ಒಂಜಿ ಫ್ಯಾಮಿಲಿ ಆಂಡ್. ಅಕಲೆಗ್ ಉನಿಯರೆ ಸಮೇತ ಆತ ಕಷ್ಟ ಆದಿತ್ತಂಡು. ಜೋಕುಲು ಎಲ್ಲಿ ಒಪ್ಪುನಗ ಒರಿಯೇ ಬೆಂದಿದೆ ಸುಮತಿನ ಕಂಡನಿ ಲೋಯಿ ಕನತಿ ಜೋಕುಲೆನ್ ಸಾಂಕುದಿನಿ. ಐದು ಬೊಕ್ಕಾಂಡ ಎತ್ ಕಷ್ಟ ತೂದು ಎಂಕುಲು ಮೂಲು ಜಾಗೆ ಮಂತದು ಕೊರ್ದು ಪಿರ ಸರ್ಕಾರದ EMI ಪದ್ಧತಿದ ಇಲ್ಲು ಬಂದು ಕೊರ್ನಿ ಈ ಜಾಗಡ್. ಅಣ್ಣ ಇತ್ತೆಲ್ಲ ಅಕುಲು ಕಷ್ಟೊಡೆ ಉಲ್ಲೇರು, ದಾಲ ಅನುಕೂಲ ಇಜ್ಜಿ. ಅಮ್ಮೆಲ ಮಗೆಲ ಮೇಸ್ತ್ರಿ ಕೆಲಸ ಹೋದು ಬನ್ನಗಾಂಡ್ ಈ ಸಂಭವ ನಡತೀನಿ. ಅಕ್ಲು ಬಾರಿ ಕಷ್ಟೊಡು. ಆ ಪೊಂಜೋಕು ಪಾತೆರ್ರೆ ಬನ್ನಗ ಉನಿಯರ ಗತಿ ಇಜ್ಜಂದೆ ಇತ್ತಿನ ನರಮನೆಯರಕುಲು. ಅಕ್ಲಿಗೆ ಸರ್ಕಾರ ತಿಕ್ಕುನ ನಮ್ಮ ಉದ್ದಕ್ಕೆ ತಿಕ್ಕುನ ಮಾತ ಸಹಾಯಲ ನಮ್ಮ ದೆತ್ತುಗೊರ್ರೆ ತಯಾರಾವಡು ಮಾತ್ರ ಎಂಕ್ ಪನ್ಯರಪ್ಪುನ ಈ ವಿಷಯ.
ನಮ್ಮ ಊರ್ದ ಇಂದತ್ತಕ್ಲು ಮೊರನಿ ಶನಿವಾರದ ನಿಂಬೆ ಅಮ್ಮೇರ್ಲ ಆರ್ನ ಮಗೆಲ್ಲ ಇಂದಾತನ ಉಂಬೆ ಎಲ್ಲಿ ಅಂಚ ಇಂದು ಆಕ್ಸಿಡೆಂಟ್ ಆದ್ ಬಾರಿ ಸೀರಿಯಸ್ ಉಲ್ಲೆರ್ ರಡ್ಡ್ ಜನ.
ಅಂಚ ಇತ್ತೆ ಮಲ್ಲ ಒಂಜಿ ಅಮೌಂಟ್ ಕಾಸು ಬೋಡಾವು ಇಲ್ಲಡೆ ಎಲ್ಲ ಇಂದ ಒಂಜಿ ಅಮೌಂಟ್ ಒಂಜಿ 12 ಲಕ್ಷ ಮಿತ್ತೆ ಬೋಡು ಒಂಜಿ ಪಂತಿರುತ್ತೆ. ಅಂದಾಜಿ ಸುಮಾರು ಲಕ್ಷ ತಿಕ್ಕಾಗ ಅದೊಂದು ವೈಟಿಂಗ್ ಉಂಡು, ಕಾಸು ಯಾರ ಕೊರ್ತಿಜಿತ್ತೆ ಹಾಸ್ಪಿಟಲ್ಗೆ. ಅಂಚಾದ್ ಪುನಗ ಮಾತೆಲ್ಲ ಒಂಜಿ ಸಹಾಯ ಮನ್ಪೊಡು ನಂದು ವಿನಂತಿ. ದಾಲ ಒಂದು ಇಜ್ಜಿ, ವರಮಾನ ಇಜ್ಜಿ. ಮಾತ ಒಟ್ಟಿಗೆ ಉಪ್ಪುನಕುಲು ಯಾಪಲ ನಮ್ಮ ಒಟ್ಟಿಗೆ ಇತ್ತಿನಕುಲು, ಎಂಕ್ಲು ಮಾತ ಫ್ರೆಂಡ್ಸ್ ನಕುಲು. ಇತ್ತೆ ಎಂಕ್ಲು ಬತ್ತ ಸಮಾಧಾನ ಮನ್ಸು ಉಲ್ಲ. ಆಂಡ ಎಂಕ್ಲೆನ ಆಪುನ ಎಂಕ್ಲಿಂದ ಮನ್ಪ. ಆಂಡ ಊರ್ದಕುಲು ಮಾತ ಸಹಾಯ ಮನ್ಪೊಡು ಅಂದ್ ಡಾಕ್ಟರ್ನಕುಲು ಅವೇ ಸಿಂದೆಟ್ ಉಂಡು ಅಂದ್ ಪನ್ಪುಂಡು ಪಂತಿಜಿತ್ತೆ. 2 ದಿನ ತಿಂದು ಪನ್ಪೆರ್. ಆರ್ನ ಒಂಜಿ ಆಪರೇಷನ್ ಆತುಂಡು. ಅಮ್ಮೆ ಅಮ್ಮೆ ರೋಹಿನ ರೋಹಿನ ಅಂಚ ಬೇರ್ನ ಅಂಬೆಕ್ಲ ಮನೆ ಆಯೆರ್ ಉಂಡು.
പ്രിയപ്പെട്ടവരെ, നമ്മുടെ നാട്ടിൽ ഇന്ന് നമ്മുടെ നാടന്നെ മീയപ്പതവ് മൊറത്തന എന്ന ഈ ജംഗ്ഷനിൽ വെച്ച് കണ്ണീരിലാണ്. ഒരു അച്ഛനും മകനും ഒരു ടിപ്പർ ലോറിയിലേക്ക് വൈക്കൊണ്ട് ഇടിച്ചതിൻ്റെ കാരണത്താൽ രണ്ടാളും ഇന്ന് യൂണിറ്റ് ഹോസ്പിറ്റലിൽ മരണത്തോട് മല്ലിട്ടിരിക്കുക. ഈ ഒരു ഖേദകരമായ ഈ ഒരു സംഭവം ഈ നാട്ടിൽ തന്നെ കരയിപ്പിച്ചിരിക്കുകയാണ്. അത് നമ്മുടെ നാട്ടിലേക്കുള്ള ഏറ്റവും വലിയൊരു വിഷമം. കൂടാതെ ഈ വീട്ടിൽ ആരുമില്ല. അവരുടെ ഒരു അമ്മച്ചിയും ഒരു മോനും മാത്രമാണ്. അവർക്ക് താങ്ങും തണലായിട്ടും ആരുമില്ല. നാട്ടുകാരായ നമ്മുടെ സഹായം കൊണ്ട് അവരുടെ ജീവിതത്തിൽ ഇനി മുന്നേക്ക് മുകളിൽ കൊണ്ടുവരാൻ വേണ്ടി നാട്ടുകാരായ നമ്മുടെ സഹായം സഹകരണം വേണ്ടിയത് തീർച്ചയായിട്ടുമാണ്. ഇവിടെ പഞ്ചായത്ത് പ്രസിഡന്റും അതുപോലെ പഞ്ചായത്ത് വൈസ് പ്രസിഡന്റും എല്ലാവരും കൂടിയിരിക്കുകയാണ്. ഞാനും പോലും ഈ വൈകിട്ട് തരുന്നുള്ളത് ആ രണ്ട് വ്യക്തികളുടെ ഈ സമയത്തുള്ള അതിൻ്റെ ഒരു ചെലവിലും പോലും ആരുടെയും സഹായം കൊണ്ട് മാത്രം കഴിയുമല്ലാതെ വേറെ ഒരു രീതിയിലേക്കും വേറെ ഒരു രീതിയും അവർ അതിൽ കാണുന്നില്ല. അതുകൊണ്ടാണ് ഈ ഉള്ള എല്ലാ ചാനലുകളും വന്ന് വേറെ സഹായിക്കാൻ വേണ്ടി ഇങ്ങനെയുള്ള ഒരു പരിപാടി നടത്തുന്നത്. അതുകൊണ്ട് എല്ലാവരും നല്ല മനസ്സുകൊണ്ട് അത് അവരോട് സഹായിക്കണമെന്ന് അഭ്യർത്ഥിക്കുക. ചാരിറ്റബിൾ ട്രസ്റ്റ് ഫിറോസ് ഖാൻ്റെ കൂടെയുള്ള അവരുടെ കൂടെ പ്രവർത്തിക്കുന്ന കുറച്ച് പ്രവർത്തകന്മാർ വന്നിട്ട് ആ ചാരിറ്റബിൾ ട്രസ്റ്റും ഇവിടെ ഉണ്ട്. ഞാനിപ്പോൾ ലൈവാണ് ആ രണ്ടാളെയും നോക്കി വരുന്നത്. ഹോസ്പിറ്റലിൽ പോയി ഡോക്ടറെ സംസാരിച്ചിട്ടാണ് ഞാൻ വരുന്നത്. ഡോക്ടർ പറയുന്നത് അച്ഛൻ്റെ കാര്യം എന്തെങ്കിലും പറഞ്ഞ് ഒരു രീതിയിലേക്ക് ഒപ്പിക്കാൻ പറ്റും, മകൻ്റെ കാര്യം തീരെ പോക്കാണ്, ഒന്നും പറയാൻ പറ്റുന്നില്ല. ആ നിലക്കാണ് ആ മകൻ്റെ അവസ്ഥ. ആ കണ്ണ് മാത്രം ഇങ്ങനെ രണ്ട് മീച്ച് നോക്കുന്നല്ലാതെ വേറെ ഒരു അനക്കവുമില്ല. യൂണിറ്റ് ഹോസ്പിറ്റൽ ICUയിലാണ്. അതുകൊണ്ടാണ് ഇപ്പോൾ ആ ചാരിറ്റിക്കാരെ വിളിച്ചിട്ടും ഈ ടിവിൻ്റെ വിളിച്ചിട്ടും നമ്മൾ ഇങ്ങനെയുള്ള ഒരു പരിപാടികൾ ഒരുക്കാനുള്ള കാരണം ആ കുടുംബത്തിന് ഒരു സഹായമായി കൈത്താണ്ടായി വരാൻ വേണ്ടിയാണ്.
ಅಂದಕ್ಕೆ ಗೌರ್ಮೆಂಟ್ ಇರ್ತದಲ್ಲ ಪರಿಹಾರ ಅಂಚಿನ ಗೌರ್ಮೆಂಟ್ ಲೆವೆಲ್ ಇರ್ತದಲ್ಲ ಕೊರ್ಪುಲೆಕ?
ಮುಖ್ಯಮಂತ್ರಿ ಪರಿಹಾರ ನಿಧಿ ಉಂಡು. ಐಕೆ ಅಪ್ಲಿಕೇಶನ್ ಕೊಟ್ರೆ ಬಟ್ಟದ ಎಂಕ್ಲು ತೀರ್ಮಾನ ಮತ್ತೊಂದುಲ್ಲ ಪಂಚಾಯತ್ ವತಿಯಡ್ದು. ಅಂಚನೆ ಪಂಚಾಯತ್ ದಿಕ್ಕುನ ಎಂಕ್ಲು ಮಾತ ಸಹಾಯ ಮನ್ಪೆರೆ ಬಡದ ತಯಾರಾದುಲ್ಲ. ಅಂಚನೆ ಮಕ್ಕಳು ಬಡ ಕುಟುಂಬದಕ್ಲು ನಮ್ಮ ಪ್ರೆಸಿಡೆಂಟ್ ವಾರ್ಡ್ ಆಯಿನ 14 ವಾರ್ಡ್ ಮಕ್ಕಳು ಇತ್ತಿನ ಮೊರತ್ತನಾಡು. ಇದು 10 ವರ್ಷ ತುಂಬಾಂಡು ನಮ್ಮ ಸರ್ಕಾರ ನಮ್ಮ ಮಾತ ಪ್ರಯತ್ನ ಮಾಡ್ತದೆ.
ಅರೆ ಒಂಜಿ 4 ಸೆಂಟ್ ಜಾಗ ದೆತ್ತು ಕೊರ್ದು, ಸರ್ಕಾರದ ಒಂಜಿ ಇಲ್ಲಿಗೆ ಎತ್ತು ಕೊರ್ದು ಆಂಡ ಮೊಕ್ಲು ಇತ್ತೆ ಮೂಲು ಉಪ್ಪುನವು. ಅಪ್ಪ ಅಕ್ಲು ಎಡ್ಡೆ ಕಷ್ಟಡಿತ್ತಿನಕ್ಲು. ಪೊಪ್ಪಲ ರೋಯಿಲ್ಲ ಕಾರು ರಾಕೇಶ್ ಪನ್ಪುನ ಹುಡುಗ 24 ವರ್ಷ ಆಯ್ನೆ. ಮೊರನೆ ಆಂಡ್ ಆದಿತ್ಯ ವರದಾನಿ ಅಕ್ಲು ಮೊರತನಡ್ ಬಣ್ಣಗಾಂಡು ಬಟ್ಟಿ ಪದವಡ ಲಾರಿ ಆಕ್ಸಿಡೆಂಟ್ ಆದ್ ರಡ್ಡ್ ಜನಲ ಬಾರಿ ಸೀರಿಯಸ್ ಉಲ್ಲೆರ್. ಸಾಧಾರಣ ಒಂಜಿ 10-15 ಲಕ್ಷ ರೂಪಾಯಿ ಅಕ್ಲ ಖರ್ಚಿಗೆ ಬೋಡು. ಡಾಕ್ಟರ್ ದೈನ್ ತಾಂಗಿನ ಸಾಧ್ಯ ಇಜ್ಜಿ. ನಮ್ಮ ಊರ್ದಕ್ಲು ಚಾನಲ್ ದಕ್ಲು ಮತ್ತೆ ಬತ್ತುಲ್ಲೆ ಚಾನಲ್ ಮಾತ್ರ ನಿಕ್ಲೆ ಐತದ ಇವರ ತಿರಿಪಾವ. ನಿಕ್ಲೆ ಮಾತೆರ್ಲ ಸಹಕಾರ ಕೊರ್ದು ಆ ಕುಟುಂಬನು ಆ ಸುಮತಿ ಪಾಪ ಪೊಂಜುವನ ಬುಲಿಪುನ ಅಂಕ ತೋರಪ್ಪಜಿ. ಕುಡೋರಿ 15 ವರ್ಷದ ಜವನ ಬಾರಿ ಉಪನೈ ರೂಪೇಶ್ ಮಂಡದು. ಅಪ್ಪ ನಿಕ್ಲ ಮಾತೆರ್ನ ಸಹಕಾರ ಕೊರ್ದು ಆ ಕುಟುಂಬ ರಕ್ಷಣೆ ಮನ್ಪೊಡು ಪಂಡದು ಎಂಕ್ಲ ಪನ್ನೊಡ್ದು ಕೇಳಂದುಲ್ಲ.
ಮನೆಯಲ್ಲಿ ಕಂಗಾಲಾಗಿ ಕುಳಿತಿರೋದು ತಾಯಿ ಸುಮತಿ ಹಾಗೂ ಚಿಕ್ಕ ಮಗ ರೂಪೇಶ್. ರೂಪೇಶ್ ಒಬ್ಬ ಕೂಲಿ ಮಾಡಿ ಇಷ್ಟೊಂದು ಮೊತ್ತ ಭರಿಸೋದು ಸಾಧ್ಯನಾ? ನೀವೇ ಯೋಚನೆ ಮಾಡಿ. ಇದು ನಮ್ಮ ಕಳಕಳಿಯ ವಿನಂತಿ. ವೀಕ್ಷಕರೇ, ಈ ವಿನಂತಿ ಜೊತೆ ಒಮ್ಮೆ ಆ ತಾಯಿಯ ಮಾತನ್ನು ನೀವೇ ಕೇಳಿ. ಈ ರೋಧನೆ ಯಾವ ಶತ್ರುವಿಗೂ ಬರಬಾರ್ದು.
പണിയെല്ലാം വരുമ്പോൾ വൈകിട്ടാകുമ്പോൾ പണിയെടുത്തിട്ട് വരുമ്പോൾ ഇങ്ങനെ ഇങ്ങനെ സംഗതി എന്തായതെന്ന് അറിയാല. ബറോറ് പണിക്കെന്നെ പോയിട്ട് തന്നെയാണ് രണ്ടാള്. സുഖമില്ലാതെ തന്നെ ഉണ്ട് അയാൾ തന്നെ. എന്നിട്ട് ഇപ്പോൾ ഒരാഴ്ച ആയി ഒരു 4 പണിക്ക് പോയത് അച്ഛനും മോനും. ആ പോയിട്ട് വരുമ്പോൾ ഇങ്ങനെ ഇങ്ങനെല്ലാം ആയി. വേറെ ആരില്ല ഞങ്ങൾക്ക്. അല്ലെങ്കിലോ ഒരു 4 സെൻസ് ജാഗ എടുത്തിട്ട് ഇങ്ങനെല്ലാം ആക്കിയിട്ട് കിട്ടിയത് ഗവൺമെൻറ്റിൻ്റെ കിട്ടിയിട്ട് ഇങ്ങനെല്ലാം എല്ലാം ഇങ്ങനെ സഹകരിച്ചത് ഇങ്ങനെ ഉണ്ട്. ഇനിയും കുറച്ച് കുറച്ച് കടമെല്ലാം ഉണ്ട്. ഒരു രണ്ടാളിങ്ങനെ ഇങ്ങനെ ഇപ്പം ഞങ്ങൾക്ക് എന്ത് പാറെന്ത് പൈ കാണുന്നില്ല. ഇപ്പം എൻ്റെ ചെറിയ മോനും ഇപ്പം വന്ന മോനും ഞാനും മാത്രമേ ഉണ്ടത്. ആ പപ്പവും വലിയ മോനും ഇങ്ങനെ ഇങ്ങനെ പണിക്ക് പോയിട്ട് വരുമ്പോൾ ഇങ്ങനെ ഇങ്ങനെ ആയത്. എന്ത് ഹസ്ബൻഡ് മോന് ICUയിൽ സീരിയസ്. ഹസ്ബൻഡ് ഒരു ബസ്സാവുമെന്ന് പറയുന്നു. ഒരു ഓപ്പറേഷൻ എല്ലാം ആയിട്ട് അപ്പുറം ഉണ്ട്. ഒരു 8 ലക്ഷോളം പറയുന്നു, 8 ലക്ഷോളം പറയുന്നുണ്ട്. പിന്നെ അറിയാലോ എത്ര ജാസ്തിയാന്നാ കുറവുണ്ടാ എങ്ങനെയെന്ന് അറിയാലോ.
ಎಲ್ಲರ ಮಾತನ್ನ ಕೇಳಿದಿರಿ, ನೋಡಿದಿರಲ್ವಾ ವೀಕ್ಷಕರೇ? ನೀವು ಮಾಡಬೇಕಾಗಿರೋದು ಇಷ್ಟೇ. ಸ್ಕ್ರೋಲ್ನಲ್ಲಿ ಮನೆಯವರ ಬ್ಯಾಂಕ್ ಖಾತೆಯ ಸಂಪೂರ್ಣ ವಿವರ ನೀಡಲಾಗಿದೆ. ಈ ಖಾತೆಗೆ ನಿಮ್ಮ ಕೈಲಾದಷ್ಟು ಧನ ಸಹಾಯ ಮಾಡಿ, ಈ ಕುಟುಂಬಕ್ಕೆ ನೆರವಾಗಿ. ಬ್ಯಾಂಕ್ ಖಾತೆ ವಿವರ: bank name Kerala Grameena Bank, branch Miyapadavu, account number 40449100010765, 40449100010765. IFSC code KLGB0040449. Name Sumathi. Google Pay number 9847815957, 9847815957.
ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಕರುಳು ಹಿಂಡುವಂತಹ ಒಂದು ಪರಿಸ್ಥಿತಿ. ಆ ಮನೆಯವರು ಯಾವ ರೀತಿಯಾಗಿ ದುಃಖಿತರಾಗಿದ್ದಾರೆ ಎಂಬುದನ್ನ ಸಂಪೂರ್ಣ ಚಿತ್ರಣದ ಮೂಲಕ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ವೀಕ್ಷಕರೇ, ಇದೀಗ ನಿಮ್ಮ ಸರದಿ, ಅಂದ್ರೆ ನೀವು ಅವರಿಗೆ ಸಹಾಯ ಮಾಡುವಂತಹ ಕ್ಷಣ. ಅವರ ಗೂಗಲ್ ಅಕೌಂಟ್ ಇರ್ಬೋದು, ಪ್ರತಿಯೊಂದು ಡೀಟೇಲ್ ಅನ್ನ ನಾವು ಸ್ಕ್ರೋಲ್ ಮೂಲಕ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇವೆ. ಇದಕ್ಕೆ ನೀವು ಧನ ಸಹಾಯ ಮಾಡಿ ಅವರಿಗೆ ಸಹಕರಿಸಬೇಕು ಅಂತ ನಮ್ಮ ಚಾನೆಲ್ ಮೂಲಕ ಕೂಡ ನಾವು ಕೇಳಿಕೊಳ್ತಾ ಇದ್ದೇವೆ.